ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ.
ನಿರ್ಜಲ ಏಕಾದಶಿ ಅಥವಾ ರುಕ್ಮಿಣಿ ಹರಣ ಏಕಾದಶಿ ವ್ರತಕಥ. ಓಂ ಗಂ ಗಣಪತಯೇ ನಮಃ. ಓಂ ಗುರುಭ್ಯೋ ನಮಃ. ಹರಿಃ ಓಂ. ಈಗ ಕಥೆಯನ್ನ ಆಲಿಸೋಣ. ಓಂ ಭೈಷ್ಮಿ ವಾಸುದೇವಾಯ ನಮಃ. ಒಮ್ಮೆ ನೈಮಿಷಾರಣ್ಯದಲ್ಲಿ ಶೌನಕಾದಿ ಎಂಬತ್ತು ಸಾವಿರ ಋಷಿಮುನಿಗಳು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಏಕಾದಶಿಗಳ ವ್ರತ ಶ್ರೇಷ್ಠತೆ ಮತ್ತು ವೃತ್ತಾಂತಗಳ ಬಗ್ಗೆ ತಿಳಿಯುತ್ತಾ ಸೂತ ಮಹಾಮುನಿಗಳ ಬಳಿ ಏಕಾದಶಿ ವ್ರತಗಳಲ್ಲಿಯೇ ಅತ್ಯಂತ ಶ್ರೇಷ್ಠ ಹಾಗೂ ಪರಮ ಪವಿತ್ರವಾದ ಏಕಾದಶಿ ಯಾವುದೆಂದು, ಯಾವ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ಭಗವಂತನ ಸಾನ್ನಿಧ್ಯ ಪ್ರಾಪ್ತಿಯಾಗುವುದೆಂದು ಅಂತಹ ಒಂದು ಏಕಾದಶಿಯ ಬಗ್ಗೆ ತಿಳಿಸಿ ತಮ್ಮನ್ನು ಕೃತಾರ್ಥರನ್ನಾಗಿ ಮಾಡಬೇಕೆಂದು ಪ್ರಾರ್ಥಿಸಿಕೊಳ್ಳಲು ಸೂತ ಮಹಾಮುನಿಗಳು ಇಂತೆಂದರು. ಎಲೈ ಋಷಿಗಳಿರ, ಗಮನವಿಟ್ಟು ಕೇಳಿ. ಯಾವ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ಭಗವಂತನ ಸಾನ್ನಿಧ್ಯವು ದೊರಕುವುದೋ, ಯಾವ ಏಕಾದಶಿಯು ಎಲ್ಲ ಏಕಾದಶಿ ವ್ರತಗಳಿಗಿಂತ ಅತ್ಯಂತ ಶ್ರೇಷ್ಠವೋ, ಪರಮ ಪವಿತ್ರವೋ, ದಿವ್ಯ ಮಂಗಳಕರವೋ, ಯಾವುದನ್ನು ಭಗವಾನ್ ವೇದವ್ಯಾಸ ಮಹರ್ಷಿಗಳು ಮಹಾಜ್ಞಾನಿಯಾದ ಭೀಮಸೇನರಿಗೆ ಅರುಹಿದರೋ ಅಂತಹ ಏಕಾದಶಿ ಎಂದರೆ ಅದು ಜ್ಯೇಷ್ಠ ಮಾಸದ ಶುಕ್ಲಪಕ್ಷದ ಏಕಾದಶಿ. ಇದನ್ನು ನಿರ್ಜಲ ಅಥವಾ ರುಕ್ಮಿಣಿ ಹರಣ ಏಕಾದಶಿ ಎಂದು ಕರೆಯುತ್ತಾರೆ. ಹಿಂದೊಮ್ಮೆ ಪಾಂಡವರಲ್ಲಿ ಅತ್ಯಂತ ಬಲಶಾಲಿಯೂ ಮಹಾಜ್ಞಾನಿಯೂ ಆದ ವೃಕೋದರ ಭೀಮಸೇನರು ತನ್ನ ಸಹೋದರರು ಮತ್ತವರ ಪತ್ನಿಯರು ಸೇರಿ ದ್ರೌಪದಿಯೊಂದಿಗೆ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಏಕಾದಶಿ ವ್ರತಾಚರಿಸುವುದನ್ನು ಕಂಡು ಅತ್ಯಂತ ದುಃಖಿತನಾಗಿ ವ್ಯಾಸ ಮಹರ್ಷಿಗಳ ಬಳಿ ಬಂದು, ಪಿತಾಮಹ, ಶಾಸ್ತ್ರಾನುಸಾರ ಏಕಾದಶಿಯ ವ್ರತ ಅತ್ಯಂತ ಶ್ರೇಷ್ಠ ವ್ರತವಾಗಿದೆ. ಭಗವಂತನ ಅನುಗ್ರಹಕ್ಕಾಗಿ ಅಂದು ಅನ್ನ ಭಕ್ಷ್ಯಗಳನ್ನು ವರ್ಜಿಸಿ ನಿರಶನದಿಂದಿದ್ದು ಉಪವಾಸ ಮಾಡುವುದು ಮಾನವ ಕುಲಕ್ಕೆ ಶ್ರೇಯಸ್ಸನ್ನು ತರುತ್ತದೆಂದು ನಾನು ಅರಿತಿರುವೆ. ಆದರೆ ನನ್ನ ಉದರದಲ್ಲಿ ಅಗ್ನಿದೇವರ ವಾಸವಿರುವುದರಿಂದ ಅವರನ್ನು ಶಾಂತಿಸಲು ಯಥೇಚ್ಛವಾದ ಅನ್ನವನ್ನು ತಿನ್ನಬೇಕಾಗುತ್ತದೆ. ಆದರೆ ನನಗೂ ಏಕಾದಶಿ ವ್ರತವನ್ನು ಆಚರಿಸಬೇಕೆಂಬ ಹಂಬಲವಿದೆ. ಆದರೆ ನಾನು ಹಸಿವಿನಿಂದ ಇರಲಾರೆನು. ಹಾಗೇನಾದರೂ ಉಪವಾಸ ಮಾಡಲೇಬೇಕೆಂದಾದರೆ ಯಾವುದಾದರೂ ಒಂದು ಏಕಾದಶಿ ವ್ರತವನ್ನು ಮಾಡಬಲ್ಲೆನು. ದಯವಿಟ್ಟು ಇದಕ್ಕೆ ಒಂದು ಉಪಾಯವನ್ನು ತಿಳಿಸಿ ಎಂದು ಪ್ರಾರ್ಥಿಸಿಕೊಳ್ಳಲು ಮಹರ್ಷಿ ವೇದವ್ಯಾಸರು, ಮಗನೇ ಭೀಮಸೇನ, ಭಗವಂತನೆಡೆಗಿನ ನಿನ್ನ ಭಕ್ತಿ ಮೆಚ್ಚುವಂಥದ್ದು. ಅಲ್ಲದೆ ಮಹಾಜ್ಞಾನಿಗಳಿಂದಲೂ ಋಷಿಮುನಿಗಳಿಂದಲೂ ರಚಿತವಾದ ನಮ್ಮ ಶಾಸ್ತ್ರಗಳಲ್ಲಿ ಎಲ್ಲದಕ್ಕೂ ಪರಿಹಾರವಿದೆ. ಹಾಗಾಗಿ ಹೇ ವಾಯುಪುತ್ರ, ಶ್ರದ್ಧಾಪೂರ್ವಕವಾಗಿ ಕೇಳುವಂತವನಾಗು. ಯಾವ ಏಕಾದಶಿ ವ್ರತವು ಅತ್ಯಂತ ಶುಭಪ್ರದವೂ ದಿವ್ಯ ಮಂಗಳಕರವೂ ಭಗವತ್ ಸಾನ್ನಿಧ್ಯಪ್ರದಾಯಕವೂ ಆಗಿದೆಯೋ ಅಂತಹ ಒಂದು ಏಕಾದಶಿ ಎಂದರೆ ಅದು ಜ್ಯೇಷ್ಠ ಮಾಸದ ಶುಕ್ಲಪಕ್ಷದ ಏಕಾದಶಿ. ಇದನ್ನು ನಿರ್ಜಲ ಅಥವಾ ರುಕ್ಮಿಣೀಹರಣ ಏಕಾದಶಿ ಎಂದು ಕರೆಯುತ್ತಾರೆ. ಇದನ್ನು ಆಚರಿಸುವುದರಿಂದ ಮಿಕ್ಕ ಎಲ್ಲ ಇಪ್ಪತ್ಮೂರು ಏಕಾದಶಿಗಳ ವ್ರತಾಚರಣೆಗೆ ಸಮಾನವಾದ ಪುಣ್ಯ ಫಲವನ್ನು ಪ್ರಾಪ್ತಿಯಾಗಿಸುತ್ತದೆ ಎಂದರು. ಮಹರ್ಷಿ ವೇದವ್ಯಾಸರ ಮಾತುಗಳನ್ನು ಆಲಿಸಿದ ಭೀಮಸೇನರು ಅತ್ಯಂತ ಸಂತಸಗೊಂಡು, ಪಿತಾಮಹ, ಜ್ಯೇಷ್ಠ ಮಾಸದ ಶುಕ್ಲಪಕ್ಷದ ಏಕಾದಶಿಯನ್ನು ಏಕೆ ನಿರ್ಜಲ ಏಕಾದಶಿ ಎಂದು ಕರೆಯುತ್ತಾರೆ? ಇದರ ವೃತ್ತಾಂತವೇನು? ಆಚರಿಸುವ ಪರಿ ಹೇಗೆ? ದಯಮಾಡಿ ತಿಳಿಸುವಂತವರಾಗಿ ಎಂದು ಪ್ರಾರ್ಥಿಸಲು ಮಹರ್ಷಿ ವೇದವ್ಯಾಸರು ಭೀಮಸೇನರನ್ನು ಕುರಿತು, ಹೇ ವಾಯುಪುತ್ರ, ಗಮನವಿಟ್ಟು ಆಲಿಸು. ದ್ವಾಪರದ ಆದಿಯಲ್ಲಿ ದುಷ್ಟ ದಾನವರಿಂದಲೂ ಕೆಟ್ಟ ಅಸುರರಿಂದಲೂ ಭೂಮಿಯ ಮೇಲಿನ ಭಾರವು ಹೆಚ್ಚಾಗಿ ಅವರುಗಳ ಪಾಪವನ್ನು ಹೊರಲಾರದ ಭೂದೇವಿಯು ನೋವಿನಿಂದ ಗೋವಿನ ರೂಪವನ್ನು ತಾಳಿ ಬ್ರಹ್ಮದೇವರ ಬಳಿ ತನ್ನ ದುಃಖವನ್ನು ತೋಡಿಕೊಂಡಾಗ ಇಂದ್ರಾದಿ ದೇವತೆಗಳೊಡನೆ ವೈಕುಂಠಕ್ಕೆ ತೆರಳಿ ಭಗವಂತನನ್ನು ಅನೇಕ ಸ್ತೋತ್ರಗಳಿಂದ ಸ್ತುತಿಸಲು ಪ್ರಸನ್ನಗೊಂಡ ಜಗದೊಡೆಯನು ರಾಕ್ಷಸರನ್ನು ಸಂಹರಿಸುವುದಕ್ಕಾಗಿ ತಾನು ಭೂಮಿಯ ಮೇಲೆ ಕೃಷ್ಣಾವತಾರವನ್ನು ಮಾಡುವುದಾಗಿಯೂ ಮತ್ತು ತನ್ನ ಸಹಾಯಕ್ಕಾಗಿ ದೇವತೆಗಳು ಭೂಮಿಯ ಮೇಲೆ ಅವತರಿಸುವರೆಂದು ಹೇಳಿ ಅಭಯವನ್ನಿತ್ತು ಕಳುಹಿಸಿದನು. ಮತ್ತು ಭಗವಂತನು ಅವತರಿಸಿದಾಗಲೆಲ್ಲ ಭಗವತಿಯು ಭಗವಂತನ ಸಹಾಯಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಅವತರಿಸುವಳು. ಮತ್ಸ್ಯಾವತಾರದಲ್ಲಿ ವಿಜಯಲಕ್ಷ್ಮಿಯಾಗಿ, ಕೂರ್ಮಾವತಾರದಲ್ಲಿ ಐಶ್ವರ್ಯಲಕ್ಷ್ಮಿಯಾಗಿ, ಪರಶುರಾಮಾವತಾರದಲ್ಲಿ ಧರಣಿಯಾಗಿ, ವರಾಹಾವತಾರದಲ್ಲಿ ಭೂದೇವಿಯಾಗಿ, ನರಸಿಂಹಾವತಾರದಲ್ಲಿ ಧೈರ್ಯಲಕ್ಷ್ಮಿಯಾಗಿ, ವಾಮನಾವತಾರದಲ್ಲಿ ಪದ್ಮಳಾಗಿ, ದಾಶರಥಿ ರಾಮಾವತಾರದಲ್ಲಿ ಸೀತೆಯಾಗಿ ಅವತರಿಸಿದ ಮಹಾಲಕ್ಷ್ಮಿಯು ಕೃಷ್ಣಾವತಾರದಲ್ಲಿ ವಿದರ್ಭ ದೇಶದ ರಾಜ ಭೀಷ್ಮಕ ಮತ್ತು ಶುದ್ಧಮತಿ ದಂಪತಿಗಳ ಪುತ್ರಿಯಾಗಿ ಕುಂಡಿನಾಪುರದಲ್ಲಿ ಅವತರಿಸಿದಳು. ಭಾಗವತ ದಂಪತಿಗಳಾದ ಭೀಷ್ಮಕ ಮತ್ತು ಶುದ್ಧಮತಿಯರಿಗೆ ಉಪದೇಶಿಸಲೆಂದು ಆಗಾಗ ಬರುತ್ತಿದ್ದ ನಾರದರು ಶ್ರೀಕೃಷ್ಣನ ಲೀಲೆಗಳನ್ನು ಮಹಿಮೆಗಳನ್ನು ಹಾಡಿ ಹೊಗಳುತ್ತಿದ್ದರು. ಇದನ್ನು ಕೇಳುತ್ತಿದ್ದ ರುಕ್ಮಿಣೀ ದೇವಿಯು ಕೃಷ್ಣನನ್ನು ಚಿಕ್ಕಂದಿನಿಂದಲೇ ಪ್ರೀತಿಸುತ್ತಿದ್ದಳು. ಮದುವೆಯಾದರೆ ಅದು ಶ್ರೀಕೃಷ್ಣನನ್ನು ಮಾತ್ರವೇ ಎಂದು ದೃಢ ನಿರ್ಧಾರವನ್ನು ಕೈಗೊಂಡಿದ್ದಳು. ಆದರೆ ಭೀಷ್ಮಕನ ಮಗನಾದ ರುಕ್ಮಿಯು ಜರಾಸಂಧನ ಅನುಯಾಯಿಯಾದ್ದರಿಂದ ಕೃಷ್ಣದ್ವೇಷಿಯಾಗಿದ್ದ. ಹೀಗಿರುವಾಗ ರುಕ್ಮಿಣಿ ದೇವಿಯು ಯೌವನಾವಸ್ಥೆಗೆ ಬಂದಾಗ ರಾಜ ಭೀಷ್ಮಕನು ಮತ್ತವರ ಪರಿವಾರದವರು ರುಕ್ಮಿಣಿ ದೇವಿಯನ್ನು ಶ್ರೀಕೃಷ್ಣನೊಂದಿಗೆ ವಿವಾಹ ಮಾಡಿಸುವ ಮನವ ಮಾಡಿದ್ದರು. ಆದರೆ ಇದಕ್ಕೆ ಒಪ್ಪದ ರುಕ್ಮಿಯು ಛೇದಿಯ ರಾಜ ಶಿಶುಪಾಲನೊಂದಿಗೆ ವಿವಾಹ ಮಾಡಿಸುವ ಸಲುವಾಗಿ ಸುಳ್ಳು ಸ್ವಯಂವರವನ್ನು ಏರ್ಪಡಿಸಿದ್ದನು. ಇದಕ್ಕೆ ಒಪ್ಪದ ರುಕ್ಮಿಣೀ ದೇವಿಯು ಸ್ವಯಂವರಕ್ಕೆ ಮಾಡಿದ್ದ ಅಲಂಕಾರಗಳನ್ನು ತಾನೇ ರಾಜಬೀದಿಗಿಳಿದು ಕಿತ್ತೆಸೆಯತೊಡಗಿದಳು. ಇದನ್ನು ಕಂಡ ಶಿಶುಪಾಲನು ಅವಳನ್ನು ಅಂತಃಪುರದಲ್ಲಿ ಬಂಧಿಸಿ ರಾಜಭಟ್ಟರನ್ನು ಕಾವಲಿರಿಸಿದ್ದನು ಮತ್ತು ಛೇದಿಯ ರಾಜ ಶಿಶುಪಾಲನೊಂದಿಗೆ ವಿವಾಹ ಮಾಡಲು ಜರಾಸಂಧನ ಮಿಕ್ಕ ಅನುಯಾಯಿ ರಾಜರುಗಳಿಗೆ ವಿವಾಹದ ಆಮಂತ್ರಣವನ್ನು ಕೊಟ್ಟು ಆಹ್ವಾನಿಸಿ ವಿವಾಹದ ತಯಾರಿಯನ್ನು ನಡೆಸಿದನು. ಇದಕ್ಕೆ ಹೆದರದ ರುಕ್ಮಿಣಿ ದೇವಿಯು ತನ್ನ ಸಖಿ ಸುನಂದಳ ಸಹಾಯದಿಂದ ಭೀಷ್ಮಕರಿಗೆ ವಿಚಾರವನ್ನು ತಿಳಿಸಿ ತಾನು ವಿವಾಹದ ಸಲುವಾಗಿ ಬ್ರಾಹ್ಮಣರಿಗೆ ದಾನ ಕೊಡಬೇಕಾದ್ದರಿಂದ ಬ್ರಾಹ್ಮಣರನ್ನು ಕರೆತರುವಂತೆ ಹೇಳಿ ಕಳುಹಿಸಿದಳು. ಹಾಗೆ ದಾನ ಪಡೆಯಲು ಬಂದ ಬ್ರಾಹ್ಮಣರಲ್ಲಿ ಒಬ್ಬ ನಂಬಿಕಸ್ಥ ಬ್ರಾಹ್ಮಣನ ಬಳಿ ತಾನೆಂದೂ ನೋಡಿರದ ಶ್ರೀಕೃಷ್ಣನಿಗೆ ತನ್ನ ಪ್ರೇಮ ನಿವೇದನಾ ಪತ್ರವನ್ನು ಬರೆದು ಕಳುಹಿಸಿದಳು. ಆ ಪತ್ರದಲ್ಲಿ ಇಂತಿತ್ತು: ಯಾರ ಗುಣಗಳನ್ನು ಕೇಳಿದೊಡನೆ ಅದು ಮನಸ್ಸಿನ ಎಲ್ಲ ತಾಪಗಳನ್ನು ನಿವಾರಿಸುವುದೋ ಅಂತಹ ಭುವನ ಸುಂದರನೇ, ಯಾರ ರೂಪವನ್ನು ದರ್ಶಿಸುವುದರಿಂದ ಅಖಿಲಾರ್ಥ ಲಾಭಗಳು ದೊರೆಯುವುದೋ ಅಂತಹವನಲ್ಲಿ ನನ್ನ ನಾಚಿಕೆಯಿಲ್ಲದ ಮನಸ್ಸು ಮನಸ್ಸು ಮಾಡಿದೆ. ಹೇ ಮುಕುಂದ, ಕುಲ ಶೀಲ, ವಿದ್ಯಾ ಪ್ರಾವೀಣ್ಯತೆ ಮತ್ತು ಧೀರತನದಲ್ಲಿ ನಿನಗೆ ನೀನೇ ಸಾಟಿ. ಓ ನರರೂಪದಲ್ಲಿರುವ ಸಿಂಹವೇ, ಕುಲವತಿಯರಾದ ಯಾವ ಕನ್ಯೆಯರು ತಾನೇ ನಿಮ್ಮನ್ನು ಪತಿಯನ್ನಾಗಿ ಬಯಸುವುದಿಲ್ಲ. ಮನಸ್ಸಿನಿಂದ ನಾನು ನಿಮ್ಮನ್ನು ಪತಿಯೆಂದು ಒಪ್ಪಿದ್ದೇನೆ. ನನ್ನ ಮನಸ್ಸನ್ನು ದೇಹವನ್ನು ನಿಮ್ಮ ಪಾದ ಕಮಲಗಳಿಗೆ ಅರ್ಪಿಸಿದ್ದೇನೆ. ದಯವಿಟ್ಟು ಆ ಛೇದಿರಾಜನಿಗೆ ನರಿಯು ಸಿಂಹದ ಪಾಲನ್ನು ತೆಗೆದುಕೊಳ್ಳುವ ಅವಕಾಶವನ್ನು ಮಾಡಿಕೊಡಬೇಡಿ. ನಾನು ಗುರುಹಿರಿಯರ ಸೇವೆಯನ್ನು, ಸಮಾಜ ಕಲ್ಯಾಣವನ್ನು, ಶಾಸ್ತ್ರ ನಿಯಮಗಳನ್ನು ಅನುಸರಿಸಿದ್ದರೆ ಗದಾಗ್ರಜ ಕೃಷ್ಣರೇ, ದಾಮಘೋಷನ ಸುತನಂತಹವರ ಕೈ ಹಿಡಿಯಲು ಬಿಡಬೇಡಿ. ಓ ಅಜೇಯರಾದ ಪ್ರಭುವೆ, ರಹಸ್ಯವಾಗಿ ವಿವಾಹದ ಪೂರ್ವ ಒಂದು ದಿನ ಮುಂಚೆ ತಾವು ಆಗಮಿಸಿ ಛೇದಿ ಮತ್ತು ಮಗಧ ಸೈನ್ಯಗಳನ್ನು ಭೇದಿಸಿ ನಿಮ್ಮ ವಿಜಯ ಸಾಧಿಸಿ. ನನ್ನ ಮದುವೆಯಾಗಿ ಒಂದು ವೇಳೆ ಅಂತಃಪುರದ ಸ್ತ್ರೀಯರನ್ನು ಬಂಧುಗಳನ್ನು ಕೊಂದು ನನ್ನನ್ನು ಹೇಗೆ ಕರೆದೊಯ್ಯುವುದೆಂದು ಯೋಚನೆ ನಿಮಗಿದ್ದರೆ ನಿಮಗೊಂದು ಮಾರ್ಗವಿದೆ, ಹೀಗೆ ಮಾಡಿ. ವಿವಾಹದ ಪೂರ್ವ ಸಂಪ್ರದಾಯದಂತೆ ಕುಲದೇವಿ ಗೌರಿ ಪೂಜೆಗೆ ಅಂಬಿಕೆಯ ದೇವಳಕ್ಕೆ ವಧುವಾದ ನಾನು ಬರುತ್ತೇನೆ. ಓ ಕಮಲನೇತ್ರ, ಒಂದು ವೇಳೆ ನಾನು ನಿಮ್ಮ ಪಾದಧೂಳಿಯಲ್ಲಿ ಮೀಯಲಾರದೆ ಹೋದರೆ ಖಂಡಿತವಾಗಿಯೂ ಬದುಕುಳಿಯುವುದಿಲ್ಲ. ನೂರು ಜನ್ಮಗಳು ಕಳೆದರೂ ಸರಿಯೇ, ತಪಸ್ಸನ್ನು ಮಾಡಿಯಾದರೂ ನಿಮ್ಮ ಪಾದಧೂಳಿಯಲ್ಲಿ ಮಿಂದೇ ತೀರುವೆ. ಇತಿ ಭೈಷ್ಮೀ ರುಕ್ಮಿಣಿ. ರುಕ್ಮಿಣಿ ದೇವಿಯನ್ನು ನೆನೆಯುತ್ತಾ ಎಷ್ಟೋ ರಾತ್ರಿಗಳು ನಿದ್ದೆಯಿಲ್ಲದೆ ಅವಳ ಗುಣಗಳನ್ನು ಕೇಳಿ ತಿಳಿದಿದ್ದ ಕೃಷ್ಣ ಅವಳ ಒಂದು ಸಂದೇಶಕ್ಕಾಗಿ ಕಾಯುತ್ತಲಿದ್ದ. ಬಂದ ಬ್ರಾಹ್ಮಣನನ್ನು ಉಪಚರಿಸಿ ಅವನು ತಂದ ಓಲೆಯನ್ನು ಓದಿ ಕ್ಷಣಕಾಲವೂ ನಿಲ್ಲಲಾರದೆ ಹೊರಟ. ಇದನ್ನು ಕಂಡ ಬಲರಾಮಾದಿಗಳು ಕೃಷ್ಣನ ಸಹಾಯಕ್ಕೆಂದು ರಥಗಳನ್ನೇರಿ ಹೊರಟರು. ಅಂದು ಇದೇ ಜ್ಯೇಷ್ಠ ಮಾಸದ ಶುಕ್ಲಪಕ್ಷದ ಏಕಾದಶಿಯೋ ದಿನವಾಗಿತ್ತು. ಬಹುದಿನಗಳಿಂದ ದಿನಗಳಿಂದ ರುಕ್ಮಿಣೀ ದೇವಿಯು ಒಂದು ಹನಿ ನೀರನ್ನೂ ಕುಡಿಯದೆ ಕೃಷ್ಣ ಧ್ಯಾನದಲ್ಲಿ ಕೃಷ್ಣನ ಬರುವಿಕೆಗಾಗಿ ಕಾಯುತ್ತಿದ್ದಳು. ಆಮಂತ್ರಣವಿಲ್ಲದೆ ಸ್ವಯಂವರಕ್ಕೆ ಕೃಷ್ಣ ಆಗಮಿಸುವನೆಂಬ ಸುದ್ದಿ ಎದುರಾಳಿಗಳ ಎದೆಯಲ್ಲಿ ಭಯ ಹುಟ್ಟಿಸಿದಾದರೂ ಎಲ್ಲರೂ ಕುಲದೇವ ಯಾತ್ರೆಯಿಂದ ಬರುವ ರುಕ್ಮಿಣಿಗಾಗಿ ಕಾಯುತ್ತಿದ್ದರು. ಆದರೆ ಕೃಷ್ಣ ಪರಮಾತ್ಮ ತನ್ನ ಪರಾಕ್ರಮದಿಂದ ರುಕ್ಮಿಣೀ ದೇವಿಯನ್ನು ಗಿರಿಜಾದೇವಿಯ ದೇವಳದಿಂದಲೇ ಅಪಹರಿಸಿ ಕರೆದೊಯ್ದರು. ವಿಷಯವನ್ನರಿತ ಛೇದಿ ಮಗಧ ಸಾಮ್ರಾಜ್ಯಾಧಿಪರು ಮತ್ತವರ ಸೈನಿಕರು ಕೃಷ್ಣನನ್ನು ತಡೆಯಲು ಹೊರಟರು. ಆದರೆ ಬಲರಾಮ ದೇವರ ಪರಾಕ್ರಮವು ಅವರನ್ನು ಕೃಷ್ಣನನ್ನು ತಲುಪದಂತೆ ಮಾಡಿತ್ತು. ಇತ್ತ ರುಕ್ಮಿಣಿ ದೇವಿಯ ಅಣ್ಣ ರುಕ್ಮಿ ಕೃಷ್ಣನ ಎದುರು ನಿಂತರೆ ಕೃಷ್ಣನ ಪರಾಕ್ರಮಕ್ಕೆ ಸೋತು ಸಾಯುವುದರಲ್ಲಿದ್ದ. ಆದರೆ ರುಕ್ಮಿಣಿಯ ಪ್ರಾರ್ಥನೆಯ ಸಲುವಾಗಿ ರುಕ್ಮಿಗೆ ಜೀವದಾನ ಮಾಡಿ ಕಳುಹಿಸಿದ. ತದನಂತರ ಗುರು ಹಿರಿಯರ ಸಮ್ಮುಖದಲ್ಲಿ ಲಕ್ಷ್ಮೀನಾರಾಯಣರಾದ ರುಕ್ಮಿಣಿ ಕೃಷ್ಣರ ವಿವಾಹವು ದ್ವಾದಶಿಯಂದು ನಡೆಯಿತು ಎಂದು ವ್ಯಾಸರು ಭೀಮಸೇನರಿಗೆ ಹೇಳಿ ಮುಂದುವರೆಯುತ್ತಾ, ಹೇ ಮಹಾಬಾಹು ವೃಕೋದರ, ಹೇಗೆ ಒಂದು ಹನಿ ನೀರನ್ನೂ ಕುಡಿಯದೆ ಏಕಾದಶಿಯ ದಿನ ನಿರಶನ ಉಪವಾಸದಿಂದ ಮಹಾಲ ರುಕ್ಮಿಣಿ ದೇವಿಯು ಮಹಾವಿಷ್ಣುವಾದ ಕೃಷ್ಣನನ್ನು ವರಿಸಿದಳೋ ಹಾಗೆ ಪ್ರತಿಯೊಬ್ಬರೂ ಭಗವಂತನ ಸಾನ್ನಿಧ್ಯವನ್ನು ಪಡೆಯಬಹುದು. ಆದ್ದರಿಂದಲೇ ಈ ಏಕಾದಶಿಗೆ ನಿರ್ಜಲ ಏಕಾದಶಿ ಅಥವಾ ರುಕ್ಮಿಣಿ ಹರಣ ಏಕಾದಶಿ ಎಂಬ ಹೆಸರಿದೆ ಎಂದು ಹೇಳಿದರು. ಈ ಕಥೆಯನ್ನು ದೂರದಿಂದಲೇ ಕೇಳಿದ ಅರ್ಜುನನು ಭೀಮಸೇನರ ಬಳಿ ಬಂದು ನಿಂತು ವೇದವ್ಯಾಸರ ಬಳಿ, ಪಿತಾಮಹ, ದಯವಿಟ್ಟು ಈ ನಿರ್ಜಲ ಅಥವಾ ರುಕ್ಮಿಣಿ ಹರಣ ಏಕಾದಶಿ ವ್ರತಾಚರಣ ದಿನವನ್ನು ತಿಳಿಸಬೇಕೆಂದು ಪ್ರಾರ್ಥಿಸುತ್ತೇನೆ ಎನಲು ಮಹರ್ಷಿ ವ್ಯಾಸರು ಏಕಾದಶಿಯ ಹಿಂದಿನ ದಿನ ಎಂದರೆ ದಶಮಿಯಂದು ಬೆಳಿಗ್ಗೆ ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನವನ್ನು ಮಾಡಿ ಭಗವಂತನ ಮುಂದೆ ಆದ್ಯಸ್ಥಿತ್ವ ನಿರಾಹಾರ ಶೋಭೂತೆ ಪರಮೇಶ್ವರ ಭೋಕ್ಷ್ಯಾಮಿ ಪುಂಡರೀಕಾಕ್ಷ ಆಸ್ಮಿನ್ ನಿರ್ಜಲ ಏಕಾದಶಿ ವ್ರತೆ ಎಂದು ಹೇಳಿ ತಾನು ನಿರ್ಜಲ ಏಕಾದಶಿ ವ್ರತವನ್ನು ಮಾಡುವ ಸಂಕಲ್ಪವನ್ನು ಮಾಡಬೇಕು. ತದನಂತರ ಬೆಳಿಗ್ಗೆ ಒಂದು ಬಾರಿ ಮಾತ್ರ ಸಾತ್ವಿಕ ಭೋಜವನ್ನು ಸ್ವೀಕರಿಸಿ ಉಪವಾಸವನ್ನು ಪ್ರಾರಂಭಿಸಬೇಕು. ನಂತರ ಏಕಾದಶಿಯಂದು ನಿತ್ಯ ಕರ್ಮಗಳನ್ನು ಮುಗಿಸಿ ಆ ದಿನ ಸಂಪೂರ್ಣ ನೀರನ್ನು ಕುಡಿಯದೆ ಉಪವಾಸದಿಂದ ಇದ್ದು ಓಂ ನಮೋ ಭಗವತೆ ವಾಸುದೇವಾಯ, ಓಂ ರುಕ್ಮಿಣಿ ಸಹಿತನಾದ ಕೃಷ್ಣನನ್ನು ಪೂಜಿಸಬೇಕು. ಮಾರನೆಯ ದಿನ ದ್ವಾದಶಿಯಂದು ಸ್ನಾನ ಕರ್ಮಗಳನ್ನು ಮುಗಿಸಿ ಭಗವಂತನಿಗೆ ಧೂಪ ದೀಪ ನೈವೇದ್ಯಗಳನ್ನು ಮಾಡಿ ಹರಿವಾಸರ ಮುಗಿದ ಬಳಿಕ ದ್ವಾದಶಿ ತಿಥಿ ಮುಗಿಯುವುದರ ಒಳಗೆ ಒಂದು ಬಾರಿ ಮಾತ್ರ ಪಾರಣೆ ಮಾಡಬೇಕು. ಹೀಗೆ ಮೂರು ದಿನಗಳ ಈ ವ್ರತವನ್ನು ಆಚರಿಸುವುದರಿಂದ ಜ್ಯೇಷ್ಠ ಮಾಸದ ಶುಕ್ಲಪಕ್ಷದ ಏಕಾದಶಿ ವ್ರತ ಮಾಡಿದ ಪುಣ್ಯವು ಲಭಿಸುವುದಲ್ಲದೆ ಅಂತ್ಯಕಾಲದಲ್ಲಿ ಭಗವಂತನ ಸಾನ್ನಿಧ್ಯವು ಪ್ರಾಪ್ತಿಯಾಗುತ್ತದೆ. ಈ ದಿನ ಸ್ನಾನ ಮಾಡುವಾಗ, ಸಂಧ್ಯಾವಂದನೆ ಆಚಮನಗಳನ್ನು ಮಾಡುವಾಗ ತಪ್ಪಿಯೂ ಆರು ಉದ್ಧರಣೆ ನೀರಿಗಿಂತ ಹೆಚ್ಚು ಸೇವಿಸಬಾರದು.
ಹಾಗೊಂದು ವೇಳೆ ಆರು ಉದ್ಧರಣೆ ನೀರಿಗಿಂತ ಹೆಚ್ಚು ಸೇವಿಸಿದರೆ ಅದು ಮದ್ಯಪಾನಕ್ಕೆ ಸಮಾನ. ಈ ದಿನದಂದು ದಾನ ಕೊಡುವುದರಿಂದ, ಬ್ರಾಹ್ಮಣರಿಗೆ, ದೇವಸ್ಥಾನಗಳಿಗೆ ಗೋವುಗಳನ್ನು ಕೊಡುವುದರಿಂದ, ಯಜ್ಞಯಾಗ ಮಾಡುವುದರಿಂದ ದೊರಕುವ ಫಲಗಳು ಅನಂತ. ಬ್ರಹ್ಮಹತ್ಯ, ಗುರುದ್ರೋಹ, ಚೋರತನದಿಂದ ಉಂಟಾದ ಪಾಪಗಳು ಈ ವ್ರತವನ್ನು ಆಚರಿಸುವುದರಿಂದ ನಶಿಸುವವು. ಯಾರು ಈ ಏಕಾದಶಿಯ ದಿನದಂದು ಶ್ರದ್ಧಾಪೂರ್ವಕವಾಗಿ ಭಕ್ತಿಯಿಂದ ರುಕ್ಮಿಣಿ ಹರಣದ ಕಥೆಯನ್ನು ಓದುವರೋ, ಹೇಳುವರೋ, ಕೇಳುವರೋ ಅಂತಹವರಿಗೆ ಅವರ ಮನದಿಚ್ಛೆಯ ಪತಿ ಪತ್ನಿ ದೊರಕುತ್ತಾರೆ. ಈ ಜ್ಯೇಷ್ಠ ಮಾಸದ ಶುಕ್ಲಪಕ್ಷದ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ಇಪ್ಪತ್ನಾಲ್ಕು ಏಕಾದಶಿ ವ್ರತವನ್ನು ಆಚರಿಸುವುದಕ್ಕೆ ಸಮಾನವಾಗಿರುತ್ತದೆ ಎಂದು ವೇದವ್ಯಾಸರು ಭೀಮಾರ್ಜುನರಿಗೆ ಹೇಳಿದರಿಂದ ಸೂತರು ಶೌನಕಾದಿ ಮುನಿಗಳಿಗೆ ಹೇಳುತ್ತಾ, ಎಲೈ ಋಷಿಗಳಿರ, ಯಾರು ಈ ನಿರ್ಜಲ ಏಕಾದಶಿಯನ್ನು ಪೂರಿ ಜಗನ್ನಾಥ ಕ್ಷೇತ್ರದಲ್ಲಿ ಆಚರಿಸಿ ರುಕ್ಮಿಣಿ ಕೃಷ್ಣರ ಕಲ್ಯಾಣವನ್ನು ವೀಕ್ಷಿಸಿ ದ್ವಾದಶಿಯಂದು ಜಗನ್ನಾಥರ ಪ್ರಸಾದದೊಂದಿಗೆ ಪಾರಣೆಯನ್ನು ಮಾಡುವರೋ ಅಂತಹವರಿಗೆ ದೊರಕುವ ಭಗವಂತನ ಕೃಪೆಯು ಎಣೆಯಿಲ್ಲದ್ದು, ಅನಂತವಾದ್ದು. ಈ ಜ್ಯೇಷ್ಠ ಮಾಸದ ಶುಕ್ಲಪಕ್ಷದ ಏಕಾದಶಿಯು ಭೀಮಸೇನರಿಂದ ಪಾಂಡವರಿಂದ ಆಚರಿಸಲ್ಪಟ್ಟಿದ್ದರಿಂದ ಇದನ್ನು ಪಾಂಡವ ನಿರ್ಜಲ ಏಕಾದಶಿ ಎಂದು ಕರೆಯುತ್ತಾರೆ. ಈ ಪಾಂಡವ ನಿರ್ಜಲ ಏಕಾದಶಿ ಅಥವಾ ನಿರ್ಜಲ ಏಕಾದಶಿ ಅಥವಾ ರುಕ್ಮಿಣೀಹರಣ ಏಕಾದಶಿಯ ಕಥೆಯನ್ನು ಓದುವುದರಿಂದಲೂ ಕೇಳುವುದರಿಂದಲೂ ಹೇಳುವುದರಿಂದಲೂ ಸ್ವರ್ಗಪ್ರಾಪ್ತಿಯಾಗುತ್ತದೆ ಮತ್ತು ಭಗವಂತನ ಕೃಪೆಯು ದೊರಕುತ್ತದೆ ಎಂದು ಸೂತರು ಶೌನಕಾದಿ ಎಂಬತ್ತು ಸಾವಿರ ಋಷಿಮುನಿಗಳಿಗೆ ನಿರ್ಜಲ ಏಕಾದಶಿ ಅಥವಾ ರುಕ್ಮಿಣೀಹರಣ ಏಕಾದಶಿ ವ್ರತೋಪದೇಶಿಸಿದರು ಎಂಬಲ್ಲಿಗೆ ನಿರ್ಜಲ ಏಕಾದಶಿ ಅಥವಾ ರುಕ್ಮಿಣೀಹರಣ ಏಕಾದಶಿ ವ್ರತಕಥಾ ಸಂಪೂರ್ಣ. ರುಕ್ಮಿಣಿ ಕೃಷ್ಣಾರ್ಪಣಮಸ್ತು.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.